ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಸೋರೆಕಾಯಿ ಹಾಲು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮನೇಲಿ ಹಿರಿಯರಿಗೆ, ವಯಸ್ಸಾದವ್ರಿಗೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ಮುದ್ದೆ ಜೊತೆ. ಈ ಥರ ಸಾಂಬಾರು ಮಾಡಿದ್ರೆ ಯಾವ ಚಿಕನ್ ಮಟನ್ ಸಾಂಬಾರು ಇಷ್ಟಪಡಲ್ಲ, ಅಷ್ಟು ರುಚಿ ಇರುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಆರೋಗ್ಯಕ್ಕೂ ಒಳ್ಳೆಯದು ಸೋರೆಕಾಯಿ. ನೋಡಿ ಹೇಗೆ ಮಾಡೋದು ಅಂತ. ನೋಡಿ ಇಲ್ಲಿ ಕಡಲೆಕಾಳು ಹುರಿದಿಟ್ಕೊಂಡಿದ್ದೀನಿ, ತೊಳ್ಕೊಂಡು ಹುರಿದಿಟ್ಕೊಂಡಿದ್ದೀನಿ. ಮತ್ತು ಸೋರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಸೈಜ್ಗೆ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಕೊಳ್ಬೇಕು. ನೋಡಿ ನೀರು ಕಾದಿದೆ. ಈಗ ಹುರಿದಿರೋಂಥ ಕಡಲೆಕಾಳನ್ನ ಇದಕ್ಕೆ ಸೇರಿಸ್ಕೊಳ್ಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಸಿಮ್ಮಲ್ಲಿಟ್ಟು ಬಿಟ್ಟರೆ ನಿಧಾನಕ್ಕೆ ಚೆನ್ನಾಗಿ ಬೇಯುತ್ತೆ. ನೋಡಿ ಈಗ ಅರ್ಧ ಬೆಂದಿದೆ. ಈಗ ಅದಕ್ಕೆ ಕಟ್ ಮಾಡಿರೋಂಥ ಸೋರೆಕಾಯಿನ ಸೇರಿಸ್ಕೊಳ್ಬೇಕು. ನೋಡಿ ಈಗ ಒಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕು. ಅಷ್ಟೊತ್ತಿಗೆ ನೋಡಿ ಅದಕ್ಕೆ ಖಾರ ರುಬ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿಸಿದ್ರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಣಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ, ಕಾಳುಮೆಣಸು ಒಂದು ಮುಕ್ಕಾಲು ಚಮಚದಷ್ಟು. ಮತ್ತು ನಾವು ಏನು ಬೇಯಿಸ್ಕೊಂಡಿದ್ದೀವಿ ಕಡಲೆಕಾಳು ರುಬ್ಕೊಳ್ಳೋಕ್ಕೆ, ಅದು ರುಬ್ಬೋದ್ರಿಂದ ಸಾರು ತುಂಬ ರುಚಿ ಬರುತ್ತೆ. ನೋಡಿ ಇಲ್ಲಿ ನಾನು ಅಕ್ಕಿ ಹಿಟ್ಟು ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ದೀನಿ. ಅಕ್ಕಿನೇ ಹುರಿದು ರುಬ್ಬೋವಾಗ ಹಾಕ್ಕೊಳ್ಬೋದು. ನಾನು ಅಕ್ಕಿ ಹಿಟ್ಟಿತ್ತು ಅಂತ ಅದನ್ನೇ ಸ್ವಲ್ಪ ಹುರ್ಕೊಂಡಿದ್ದೀನಿ. ಹುರ್ದು ಮಾಡಿದ್ರೆ ಚೆನ್ನಾಗಿರುತ್ತೆ. ಹಸಿದೆ ಹಾಗೆ ಮಾಡಿದ್ರೆ ನಾವು ಸಾಂಬಾರು ಕುದಿಬೇಕಾದ್ರೆ ತಳ ಹಿಡಿಯುತ್ತೆ. ನೋಡಿ ರುಬ್ಬಿದಾಗಿದೆ. ನೋಡಿ ಇದಕ್ಕೆ ಸ್ವಲ್ಪ ಅರ್ಧ ಬೆಂದಿದೆ. ಇವಾಗ ಏನು ಸೋರೆಕಾಯಿ ಹಾಕಿದ್ದೀವಿ, ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಅದು ಉಪ್ಪು ಹಿಡೀಲಿ ಅಂತ ಕೊನೇಲಿ ಸ್ವಲ್ಪ ಹಾಕ್ಕೋತೀನಿ. ನೀವು ಇದಕ್ಕೆ ಸೋರೆಕಾಯಿ ಜೊತೆ ಹೀರೆಕಾಯಿ ಎಲ್ಲ ಸೋ ಸೇರಿಸ್ಕೊಳ್ಬೋದು. ಪಡವಲಕಾಯಿ ಸೇರಿಸಿದ್ರು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಲ್ಲೊಂದು ಚಿಕ್ಕದು ಹೀರೆಕಾಯಿ ಇತ್ತು, ಅದನ್ನು ಹಾಕಿ ಸೇರಿಸಿದ್ದೀನಿ. ತುಂಬ ರುಚಿ ಕೊಡುತ್ತೆ. ನೋಡಿ ಈಗ ಬೆಂದಿದೆ. ಈಗ ನಾವೇನು ರುಬ್ಬಿರ್ತೀವಿ ಆ ಮಸಾಲಾನ ಈಗ ಸೇರಿಸ್ಕೊಳ್ಬೇಕು. ಒಂದೇ ಥರ ಬೇಳೆ ಸಾರೆಲ್ಲ ತಿಂದು ಬೇಜಾರಾಗಿದ್ದರೆ ನೋಡಿ ಈ ಥರ ಸಾಂಬಾರು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಒಂದು ಸರಿ ಈ ಥರ ಸಾಂಬಾರು ಟೇಸ್ಟ್ ಸಿಕ್ಕಿದ್ರೆ ಯಾವ ಥರ ಮಾಡಿದ್ರಿ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹಳೆ ಕಾಲದಲ್ಲೆಲ್ಲ ಇದೇ ಥರ ಸಾಂಬಾರು ಮಾಡ್ತಿದ್ರು. ವಯಸ್ಸಾದವ್ರಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಈಗ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಈಗ ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ನೋಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ಅದಕ್ಕಿರಬೇಕು. ನಾವಿನ್ನೂ ಇದಕ್ಕೆ ಹಾಲೆಲ್ಲ ಸೇರಿಸ್ತೀವಿ, ಇನ್ನೂ ತುಂಬ ನೀರಾಗ್ಬಿಡುತ್ತೆ. ಇದು ಚೆನ್ನಾಗಿ ಕುದಿಬೇಕು.
ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಥರ ಕುದ್ದಾಗ ಸಾರು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ಒಂದೆರಡು ಕುದಿ ಬಂದಾಗ ಆ ಥರ ನೀವು ಹಾಲು ಹಾಕಿದ್ರೆ ಅಷ್ಟೊಂದು ಸಾರು ಟೇಸ್ಟ್ ಬರೋಲ್ಲ. ಅದು ಕುದಿ ಬಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ತಟ್ಟೆ ಮುಚ್ಚಿ ಬಿಟ್ಟರೆ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದ್ದಾಗ ಅದು ಕಲರ್ ಚೇಂಜ್ ಆಗುತ್ತೆ. ನೋಡಿ, ಈ ಥರ ಬರಬೇಕು. ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಈಗ ಇದಕ್ಕೆ ಹಾಲು ಸೇರಿಸ್ಕೊಳ್ಬೇಕು. ನೋಡಿ, ಹಾಲು ನಾವು ಗಟ್ಟಿ ಹಾಲು ಸೇರಿಸೋಂಗಿದ್ರೆ ಸ್ವಲ್ಪ ಹಾಲು ಕಡಿಮೆನೇ ಸೇರಿಸ್ಕೊಳ್ಳಿ. ಗಟ್ಟಿ ಹಾಲು ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಲಿನ ಪ್ರಮಾಣ ಜಾಸ್ತಿ ಆಯಿತು ಅಂದರೆ ಸಾಂಬಾರು ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ನೋಡಿ, ನಾನು ಇಷ್ಟಕ್ಕೆ ನಾನು ಮುಕ್ಕಾಲು ಲೋಟ ಅಷ್ಟು ಹಾಲು ಸೇರಿಸಿದ್ದೀನಿ. ನೋಡಿ, ಹಾಲು ಸೇರಿಸಿದ ತಕ್ಷಣ ನೋಡಿ ಕಲರ್ ಚೆನ್ನಾಗಿ ಕಲರ್ ಚೇಂಜ್ ಆಯಿತು. ಈಗ ಇದನ್ನು ಒಂದು ಐದು ನಿಮಿಷ ಕುದಿಸ್ಬೇಕು. ಕುದಿ ಬಂದ ನಂತರ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟರೆ ಅದರಲ್ಲಿ ನಿಧಾನಕ್ಕೆ ಚೆನ್ನಾಗಿ ಕಾಯುತ್ತೆ. ಉರಿ ಏನು ಜಾಸ್ತಿ ಇಡೋದು ಬೇಡ. ನಿಮಗೆ ಶೀತ ಕೆಮ್ಮು ಆ ಥರ ಎಲ್ಲ ಆದಾಗ ಈ ಥರ ಸಾಂಬಾರು ಮಾಡಿದ್ರೆ ತುಂಬಾ ಕಡಿಮೆನೂ ಆಗುತ್ತೆ. ನಮ್ಗೆ ತಿಂದಾಗ ಬಾಯಿಗೂ ಕಮ್ಮಗಿರುತ್ತೆ, ಬಾಯಿ ಸಪ್ಪೆ ಹೊಡೆದಿರುತ್ತಲ್ವ ಆಗೆಲ್ಲ ಕೋಲ್ಡ್ ಆದಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೋರೆಕಾಯಿ ಹೀರೆಕಾಯಿ ಎಲ್ಲ ತುಂಬಾ ಹೆಲ್ತಿ ತರಕಾರಿಗಳು. ನೋಡಿ, ನಾನಿಲ್ಲಿ ಕಡಲೆಕಾಳು ಸೇರಿಸಿದ್ದೀನಿ. ಬೇಕಾದರೆ ಅವರೆಕಾಳು ಇದೇ ಥರ ಹುರಿದ್ಬಿಟ್ಟು ಸೇರಿಸ್ಕೊಳ್ಬೋದು, ಅದರಲ್ಲೂ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈಗ ರೆಡಿಯಾಗಿದೆ. ಚೆನ್ನಾಗಿ ಕುದ್ದು ಈ ಕಲರ್ ಬರಬೇಕು. ನೋಡಿ, ಮುದ್ದೆ ಜೊತೆಗೆ ಬಿಸಿ ಬಿಸಿ ಮುದ್ದೆ ಜೊತೆಗೆ ಬಿಸಿ ಸಾಂಬಾರು ಹಾಕ್ಕೊಂಡು ಊಟ ಮಾಡಿದ್ರೆ ನಮ್ಗೆ ಯಾವ ಚಿಕನ್ ಮಟನ್ ಸಾಂಬಾರು ಬೇಡ ಅನಿಸುತ್ತೆ, ಅಷ್ಟು ರುಚಿ ಕೊಡುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಈ ಮೆಥಡಲ್ಲಿ. ನೀವು ಒಂದು ಸರಿ ಸಾಂಬಾರು ಮಾಡಿದ್ರೆ ನೀವು ಪದೇ ಪದೇ ಮಾಡ್ತೀರಾ, ಅಷ್ಟು ರುಚಿ ಇರುತ್ತೆ. Thank you friends.